ಕಳೆದ 8 ದಿನಗಳಿಂದ ಬೆಳಗಾವಿ ಜಿಲ್ಲೆಯಾದ್ಯಂತ ರೈತರು ಕಬ್ಬಿನ ಬೆಂಬಲ ಬೆಲೆಗಾಗಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಇದ್ರ ಪರವಾಗಿ ಕನ್ನಡಪರ ಸಂಘಟನೆಗಳು ಧ್ವನಿ ಎತ್ತಿರುವಂಥದ್ದು. ಈಗ ನಮ್ಮ ಜೊತೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಹಿರಿಯ ಕನ್ನಡಪರ ಹೋರಾಟಗಾರರಂತ Sa Ra Govindu ಅವರು ಇದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ರೈತರು ಕಳೆದ 9 ದಿನದಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ರೈತರಿಗೆ ಸ್ಪಂದಿಸ್ತಿಲ್ಲ.
ಈಗ ನಾನು ಸುಮಾರು 45 ವರ್ಷ ನಂಜುಂಡಸ್ವಾಮಿಯವರ ಕಾಲದಿಂದನೂ ಹೋರಾಟಗಳನ್ನ ನೋಡ್ಕೊಂಡು ಬಂದಿದ್ದೀನಿ, ಭಾಗವಹಿಸಿದ್ದೀನಿ. ಬಾಗಲಕೋಟೆಯಲ್ಲಿ ಕೃಷ್ಣಾ ನದಿ ಪರವಾಗಿ ಹೋರಾಟ ಮಾಡಿದಂಥವ್ರು ನಾವೆಲ್ಲರೂ. ರೈತರ ಜೊತೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಅವರು ನಮ್ಮ ಜೊತೆ ಕನ್ನಡದ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಇಲ್ಲಿ ಸುಮಾರು 8 ದಿನಗಳಿಂದ ನನ್ನ ರೈತ ಬಾಂಧವರು ಹೋರಾಟವನ್ನು ಮಾಡ್ತಾಯಿದ್ದಾರೆ ಉತ್ತರ ಕರ್ನಾಟಕದಲ್ಲಿ. ಅದು 8 ದಿನ ಆಯಿತು, ಇವತ್ತು 9ನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಭಾಳಷ್ಟು ಜನ ಅವ್ರಿಗೆ ಬೆಂಬಲವನ್ನು ಕೊಡ್ತಾಯಿದ್ದಾರೆ. ನಾನು ಕೇಂದ್ರ ಸರ್ಕಾರ ಮತ್ತು MP ಗಳನ್ನು ಕೇಳ್ತೀನಿ, ಈ ಸಮಸ್ಯೆ ಬಂದಾಗ ನೀವೇನು ಮಾಡ್ತಾಯಿದ್ದೀರಾ? ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ದಾರೆ, 320 ರೂಪಾಯಿಗೆ ನಾನು ಬೆಲೆ ನಿಗದಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಮುಖ್ಯಮಂತ್ರಿಗಳು ರೈತರ ಪರವಾಗಿರೋರು, ಈ ನಾಡಿನ ಕನ್ನಡಿಗರ ಪರವಾಗಿರೋರು. ದಯವಿಟ್ಟು ರೈತರ ಬಗ್ಗೆ ಉದಾರತನವನ್ನು ತೋರಿಸಿ ರೈತರು ಏನು ಕೇಳ್ತಾ ಇದ್ದಾರೋ ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ ಮತ್ತು ಅವರ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ. ಮತ್ತು ಕೇಂದ್ರ ಸರ್ಕಾರವನ್ನು ನಾನು ಒತ್ತಡ ಮಾಡ್ತಾಯಿದ್ದೀನಿ, ಒತ್ತಾಯ ಮಾಡ್ತಾಯಿದ್ದೀನಿ. ಕೇಂದ್ರದ MP ಗಳು ಏನಿದ್ದೀರಾ, ನೀವು ಹೋಗಿ ಅಲ್ಲಿ ಕೂತ್ಕೊಂಡು ಅವ್ರ ಜೊತೆ ಬೆಂಬಲಿಸಿ ಹೋರಾಟ ಮಾಡ್ತಾ ಇರ್ಬೋದು. ಆದರೆ ನೀವು ಮತ್ತೊಂದು ಏನು ಮಾಡಬೇಕಾಗಿತ್ತು? ಕೇಂದ್ರದ ಮೇಲೆ ಏನಾದ್ರು ಒತ್ತಡ ತಂದಿದ್ದೀರಾ? ಕೇಂದ್ರದ ಮಂತ್ರಿಗಳ ಮೇಲೆ ಏನಾದ್ರು ಒತ್ತಡ ತಂದಿದ್ದೀರಾ? ಆ ಕೆಲಸ ಮಾಡಬೇಕಲ್ಲ. ನೀವು ಬರೀ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅನ್ಕೊಂಡು ಅವ್ರ ಮೇಲೆ ಇದು ಮಾಡೋದಕ್ಕೆ, ರಾಜ್ಯ ಸರ್ಕಾರವೂ ಸೇರಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಎಲ್ಲರೂ ಮಾಡಬೇಕಾಗಿದೆ. ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಏನು ನಮ್ಮ ರೈತರು ಕೇಳ್ತಾ ಇದ್ದಾರೋ ಆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಮನವಿ ಮಾಡಿಕೊಡ್ತಾ ಇದ್ದೀನಿ.
ಸರಿಗ ನಮ್ಮದೇ ರಾಜ್ಯದ ಒಂದು ಉನ್ನತ ಹುದ್ದೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಸದ್ಯ ಕೇಂದ್ರದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ. HD Kumaraswamy ಅವರು ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ ಸರ್? ಏನಾಗ್ತಾ ಇದೆ ರಾಜ್ಯದ ಸಂಸದರ ವಿಚಾರದಲ್ಲಿ, ಅಥವಾ ಕೇಂದ್ರಕ್ಕೆ ಹೆದರ್ತಾ ಇದ್ದಾರಾ ಹೆಂಗೆ, ಏನು ಸರ್ ಇದು?
ನಾನು ಆವಾಗಲೇ ಹೇಳಿದೆ, ಒಂದು ಭಾಗ ಸರ್ಕಾರ ಆದರೆ ಇನ್ನೊಂದು ಭಾಗ ಪ್ರಮುಖವಾದಂಥ ಪಾತ್ರ ವಹಿಸಬೇಕಾಗಿರೋದು ಕೇಂದ್ರ ಸರ್ಕಾರ. ಕೇಂದ್ರದ ಮಂತ್ರಿಗಳೇನು ಮಾಡ್ತಾ ಇದ್ದಾರೆ, ಕೇಂದ್ರದ MP ಗಳು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಜವಾಬ್ದಾರಿ ಇಲ್ಲ. ಅವ್ರು ಮಾಡಬೇಕಾಗಿತ್ತು, ಇದನ್ನು ಕೇಂದ್ರಕ್ಕೆ ತಗೊಂಡು ಹೋಗಬೇಕಾಗಿತ್ತು. ಆ ಕೆಲಸ ಮಾಡಿಲ್ಲ, ಕೇಂದ್ರದ ಮೇಲೆ ಒತ್ತಡ ತರಲಿಲ್ಲ. ಅವ್ರೇನೋ ಇಲ್ಲಿ ಸಿಕ್ಕಿದ್ರು ಅಂತ ಇವ್ರ ಮೇಲೆ ಒತ್ತಡ ತರಲಿ, ಯಾರು ಬೇಕಾದರೂ ತರಲಿ. ಯಾಕಂದರೆ ರೈತರ ಬೆಳವಣಿಗೆ ಮುಖ್ಯ, ಅವರ ಕಷ್ಟ ಸುಖ ನಮಗೆ ಮುಖ್ಯ. ರಾಜ್ಯದ ಮೇಲೂ ತರಲಿ, ಕೇಂದ್ರದ ಮೇಲೂ ತರಲಿ. ಆದರೆ ಸಂಬಂಧಪಟ್ಟವರು ಅವರ ಮಾತುಗಳು ನಡೆಯುವಂಥ ಸಂದರ್ಭದಲ್ಲಿ ಇವತ್ತು ಯಾರೇ ಆಗಿದ್ರು ಕೂಡ ಕೇಂದ್ರದ ಕೇಂದ್ರಕ್ಕೆ ಈ ಸಮಸ್ಯೆಯನ್ನು ತಿಳಿಸ್ಬೇಕಾಗಿದ್ದು ಅವರವರ ಜವಾಬ್ದಾರಿ. ಆ ಕೆಲಸ ಮಾಡ್ತಾ ಇಲ್ಲ, ಅದು ನೋವಾಗಿದೆ.
ಸರ್, ಮತ್ತೊಂದು ವಿಚಾರ, ಇಲ್ಲಿ ಈ ಸಕ್ಕರೆ ಕಾರ್ಖಾನೆಗಳ ವಿಚಾರದಲ್ಲಿ ಬಂದರೆ ರಾಜ್ಯದ ಜನಪ್ರತಿನಿಧಿಗಳೇ, ಸಚಿವರಾಗಲಿ ಶಾಸಕರಾಗಲಿ ಅವರೇ ಮಾಲೀಕರಾಗಿದ್ದಾರೆ. ಆದರೂ ರೈತರ ಪರವಾಗಿ ಯಾಕೆ ಅವರು ಗಮನ ಹರಿಸ್ತಾ ಇಲ್ಲ ಅನ್ನೋದು?
ಇಲ್ಲ, ಒಂದು ಮಾತು ಹೇಳ್ತೀನಿ, ನಾವೆಲ್ಲ ಹೇಳ್ತೀವಿ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು. ಆ ರೈತನ ಸಮಸ್ಯೆಯನ್ನು ಯಾವುದೇ ಕಾರಣ ಇರಲಿ, ಆದರೆ ಅವರ ಸಮಸ್ಯೆಯನ್ನು ಕೂತು ಚರ್ಚೆ ಮಾಡಿ ಅವ್ರ ಜೊತೆ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಸರ್, ಈಗ ಅಂತಿಮವಾಗಿ ಮುಖ್ಯಮಂತ್ರಿಗಳು ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ಯಾವುದೇ ರೀತಿಯಾದ ನಿರ್ಧಾರವನ್ನು ಹೊರಪಡಿಸ್ತಾರೆ ಅನ್ನೋದನ್ನು ರೈತರು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಸೊ ಒಂದು ವೇಳೆ ರೈತ ಪರವಾಗಿ ನಿರ್ಧಾರ ಹೊರಬರದೇ ಇದ್ರೆ ಕನ್ನಡ ಪರ ಸಂಘಟನೆಗಳ ನಿಲುವೇನಿರುತ್ತೆ?
ಯಾಕೆಂದರೆ ಇಲ್ಲ ಇಲ್ಲ, ನೋಡಿ, ನಾನು ಹೇಳ್ತೀನಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕಾಳಜಿ ಇದೆ. ಅವರು ಚರ್ಚೆ ಮಾಡಿ ಅವರು ಇವತ್ತು ಏನು ತೀರ್ಮಾನ ಮಾಡ್ಕೊಳ್ತಾರೋ ರೈತರಿಗೆ ಸಮಸ್ಯೆನ ಬಗೆಹರಿಸ್ತಾರೋ ಬಗೆಹರಿಸಲಿ. ಅದಾಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ರೈತರು ಏನು ತೀರ್ಮಾನ ತಗೊಳ್ತಾರೋ ಅವ್ರ ಜೊತೆ ನಾವಿರ್ತೀವಿ.
ಓಕೆ, ರಾಜ್ಯ ಸರ್ಕಾರದ ಜೊತೆಗೆ ಕೇಂದ್ರ ಸರ್ಕಾರವೂ ಸಹ ರೈತರ ಪರವಾದ ಗಮನವನ್ನು ಇಡಬೇಕಾಗುತ್ತೆ. ಜೊತೆಗೆ ಜನಪ್ರತಿನಿಧಿಗಳು ಸಹ ತಮ್ಮ ಸಕ್ಕರೆ ಕಾರ್ಖಾನೆ ಮಾಲೀಕರಾದರೂ ಅವರು ಸಹ ರೈತರ ಪರವಾದ ನಿಲುವನ್ನು ಇಟ್ಕೋಬೇಕಾಗುತ್ತೆ ಅನ್ನೋದು ಸಾರಾ ಗೋವಿಂದರ ಮಾತು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.